ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಇನ್ನೇನು ಕೆಲವೇ ದಿನಗಳಲ್ಲಿ 2025 ನೂತನ ವರ್ಷಕ್ಕೆ, ಆಂಗ್ಲ ವರ್ಷಕ್ಕೆ ನಾವೆಲ್ಲರೂ ಕೂಡ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ನೂತನ ಆಂಗ್ಲ ವರ್ಷ ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದು ಮಾಡಲಿ, ಕೆಟ್ಟವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಕುಂಭರಾಶಿ ವರ್ಷಫಲ 2025 ಬಹಳ ಸ್ಥೂಲವಾಗಿ ಮೇಜರ್ ಗ್ರಹಗಳಾಗಿರ್ತಕ್ಕಂತಹ ಗುರು, ಶನಿ, ರಾಹು, ಕೇತುಗಳ ಮುಖಾಂತರ ನಾವು ನೋಡಕ್ಕೆ ಹೋಯ್ತು ಅಂದರೆ, ಯಾಕೆಂದರೆ ಉಳಿದ ಪ್ಲಾನೆಟ್ಸ್ಗಳಿಗೆ ಅಲ್ಲೇ ತಿಂಗಳು ತಿಂಗಳುಗಳಲ್ಲಿ ನಾವು ವಾಟ್ಸಾಪ್ ಸ್ಟೇಟಸಲ್ಲಿ ಹಾಕ್ತಾ ಇರ್ತೀನಿ, ನೀವು ಅಲ್ಲಿ ನೋಡ್ಕೋಬೋದು. ಈ ಮೇಜರ್ ಪ್ಲಾನೆಟ್ಸ್ಗಳಿಗೆ 2025 ಕುಂಭರಾಶಿಗೆ ವರ್ಷ ಭವಿಷ್ಯ ಹೇಗಿದೆ ಅಂತ ಮೊದಲನೇದಾಗಿ ಬೃಹಸ್ಪತಿ ಅಂದರೆ ಗುರುಗ್ರಹಕ್ಕೆ ನೋಡಿದಾಗ ಸದ್ಯದ ಪರಿಸ್ಥಿತಿನಲ್ಲಿ ಗುರು ನಾಲ್ಕನೇ ಮನೆಯಲ್ಲಿ ಇದ್ದಾನೆ. ಸದ್ಯದ ಪರಿಸ್ಥಿತಿಯಲ್ಲಿ ಗುರು ನಾಲ್ಕನೇ ಮನೆ. ಗುರು ನಾಲ್ಕನೇ ಮನೆಯಲ್ಲಿ ಇದ್ದಾಗ ಬಂಧು ಮಿತ್ರರೊಡನೆ ಕಲಹ ಅಥವಾ ಮನಸ್ತಾಪ ಅಥವಾ ತೊಂದರೆ, ಬಂಧು ಮಿತ್ರರಿಂದ ತೊಂದರೆ ಉಂಟಾಗುತ್ತೆ. ಕುಂಭರಾಶಿಯವರು ಯಾರು ಇರ್ತೀರಾ, ಏನೋ ಬಂಧು ಮಿತ್ರರ ಜೊತೆಗೆ ಏನೋ ವ್ಯವಹಾರ ಮಾಡಿರ್ತೀರಾ ಅಂತಲೇ ಇಟ್ಕೋಣ, ಅದರಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು ಅಥವಾ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಇಲ್ಲ ವಿನಾಕಾರಣ ದ್ವೇಷ ಉಂಟಾಗ್ತಕ್ಕಂಥದ್ದು, ಮತ್ತು ವಾಹನ ಅಪಘಾತ ಉಂಟಾಗ್ತಕ್ಕಂಥದ್ದು ಅಥವಾ ವಾಹನದಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತು ಸ್ನೇಹ ನಾಶ ಉಂಟಾಗ್ತಕ್ಕಂಥದ್ದು. ನೋಡಿ, ಬಹಳ ಸ್ಪಷ್ಟವಾಗಿ ತಗೊಂಡಿದ್ದಾರೆ. ಗುರು ನಾಲ್ಕನೇ ಮನೆಯಲ್ಲಿದ್ದಾಗ ಫ್ರೆಂಡ್ಸ್ ಆಗಿರ್ತಕ್ಕಂಥವ್ರು ಸಡನ್ ಆಗಿ ಎನಿಮಿಗಳಾಗ್ಬಿಡ್ತಾರೆ. ಹಾಗಾಗಿ ಬಹಳ ಎಚ್ಚರಿಕೆ ವಹಿಸಬೇಕಾಗತ್ತೆ. ನೀವು ಫ್ರೆಂಡ್ ಅಂದ್ಕೊಂಡು ನಿಮ್ದು ಏನೋ ಸೀಕ್ರೆಟನ್ನು ಅವ್ರಿಗೆ ಹೇಳಿತ್ತು ಅಂದರೆ ಅವರಿಂದ ನೀವು ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಸ್ನೇಹ ನಾಶ ಆಗತಕ್ಕಂಥದ್ದು. ಚತುಷ್ಪಾತ್ ಪ್ರಾಣಿಗಳಿಂದ ಪೀಡೆ ಅಂತ ತಗೊಂಡಿದ್ದಾರೆ ವಿಶೇಷವಾಗಿ. ಅಂದರೆ ವಾಹನ ಅಂತ ಇವತ್ತಿನ ಲೈಫ್ ಸ್ಟೈಲಲ್ಲಿ ಅಂದರೆ ಕಾರು ಆ ಥರದ್ದು ಅಂತ ತಗೊಳ್ತೀವಿ ನಾವು. ಹಾಗಾಗಿ ನಾಲ್ಕು ಕಾಲುಗಳೆಲ್ಲ ಪ್ರಾಣಿಗಳಿಂದ, ಚತುಷ್ಪಾತ್ ಪ್ರಾಣಿಗಳಿಂದ ಅಂತ ಅರ್ಥ. ಅದು ಪ್ರಾಣಿಗಳು ಬೇಕಾದ್ರೂ ಆಗ್ಬೋದು. ಸಾಮಾನ್ಯವಾಗಿ ಪ್ರಾಣಿಗಳೆಲ್ಲ ಚತುಷ್ಪಾತ್ ನಾಲ್ಕು ಕಾಲುಗಳೇನೆ, ಅಥವಾ ಕಾರು, ಬಸ್ಸು, ಲಾರಿ ಈ ಥರದಿಂದ ಬಸ್ಸು, ಲಾರಿ, ಕಾರು ಇಂತಹ ವಾಹನಗಳ ಅಪಘಾತಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ. ಮತ್ತೆ ಅವರಿಗೆ ಧನ ನಾಶ ಉಂಟಾಗ್ತಕ್ಕಂಥದ್ದು, ಮತ್ತೆ ತೀವ್ರವಾದಂತಹ ಚಿಂತೆ ಕಾಡ್ತಕ್ಕಂಥದ್ದು, ದುಃಖ ಕಾಡ್ತಕ್ಕಂಥದ್ದು, ಅಶಾಂತಿ ಮನೆಯಲ್ಲಿ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗುವಂಥದ್ದು. ಕುಂಭರಾಶಿಯವರು ಯಾರಿರ್ತಾರೆ ಅವರ ತಾಯಿಗೆ ತೀವ್ರ ಅನಾರೋಗ್ಯ ಅಥವಾ ಅಟ್ the worst condition ಮರಣ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕುಂಭರಾಶಿಯವರು ಗುರು ನಾಲ್ಕನೇ ಮನೆಯಲ್ಲಿ ಇದ್ದಾಗ ಅನುಭವಿಸ್ತಕ್ಕಂತಹ, ಅಂದರೆ ಮೇ 14ರವರೆಗೆ ಅನುಭವಿಸ್ತಕ್ಕಂತಹ ಫಲಗಳಾಗಿರುತ್ತೆ. ಇನ್ನು ಮೇ 14ರ ನಂತರ ಗುರು ಐದನೇ ಮನೆಗೆ ಪ್ರವೇಶ ಮಾಡ್ತಾನೆ. ಆದ್ರಿಂದ ಆ ಐದನೇ ಮನೆಗೆ ಗುರು ಬಂದಾಗ ಈ ಒಂದು ಕುಂಭರಾಶಿಯವರಿಗೆ ಅಧಿಕ ಧನಲಾಭ ಉಂಟಾಗ್ತಕ್ಕಂಥದ್ದು, ವಸ್ತ್ರಾಭರಣ ಲಾಭ ಉಂಟಾಗ್ತಕ್ಕಂಥದ್ದು, ವಾಹನ ಲಾಭ ಉಂಟಾಗ್ತಕ್ಕಂಥದ್ದು, ಭೂಮಿ ಅಥವಾ ಗೃಹದಿಂದ ಲಾಭ ಅಥವಾ ಅನುಕೂಲಗಳು ಅಥವಾ ಏಳಿಗೆ ಉಂಟಾಗ್ತಕ್ಕಂಥದ್ದು, ಮತ್ತೆ ಸ್ತ್ರೀ ಲಾಭ ಅಂದರೆ ವಿವಾಹ ಅಪೇಕ್ಷೆಗಳಿಗೆ ವಿವಾಹ ಆಗ್ತಕ್ಕಂಥದ್ದು, ಸಂತಾನ ಅಪೇಕ್ಷೆಗಳಿಗೆ ಸಂತಾನ ಆಗ್ತಕ್ಕಂಥದ್ದು, ಸರ್ಕಾರದಿಂದ ಅನುಕೂಲ ಉಂಟಾಗ್ತಕ್ಕಂಥದ್ದು. ನೋಡಿ, ಗುರು ಐದನೇ ಮನೆಯಲ್ಲಿ ಇದ್ದಾಗ ಸರ್ಕಾರದಿಂದ ಏನಾದರೂ ಅನುಕೂಲಗಳು ಉಂಟಾಗ್ತಕ್ಕಂತಹ ಒಂದು ಯೋಗ ಇರುತ್ತೆ. ಅದೇ ರೀತಿಯಲ್ಲಿ ಸಾಧು ಸಮಾಗಮ ಉಂಟಾಗ್ತಕ್ಕಂಥದ್ದು, ಸಾಧು ಸಜ್ಜನರ ಒಂದು ಮಿಲನ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಶುಭ ಕಾರ್ಯಗಳು ಮನೆಯಲ್ಲಿ ನೆರವೇರ್ತಕ್ಕಂಥದ್ದು, ಇದು ಕೂಡ ಆಗ್ತಕ್ಕಂಥದ್ದು. ಹಾಗೆಯೇ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಉಂಟಾಗತಕ್ಕಂಥದ್ದು, ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಮತ್ತೆ ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರದಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಮತ್ತೆ ವಯಸ್ಸಾಗಿರ್ತಕ್ಕಂತಹ ವೃದ್ಧರಿಗೆ ಆರೋಗ್ಯದಲ್ಲಿ ವೃದ್ಧಿ ಉಂಟಾಗ್ತಕ್ಕಂಥದ್ದು. ಈಗ ಸದ್ಯದ ಪರಿಸ್ಥಿತಿನಲ್ಲಿ ಬಳಲ್ತಾ ಇರ್ತಾರೆ ಕುಂಭರಾಶಿಯವರು. ಅನಂತರದಲ್ಲಿ ದೈಹಿಕ ಆರೋಗ್ಯ ಆಗಲಿ ಮಾನಸಿಕ ಆರೋಗ್ಯ ಆಗಲಿ ಅನುಕೂಲ ಉಂಟಾಗ್ತಕ್ಕಂಥದ್ದು. ಇವೆಲ್ಲವನ್ನೂ ಕೂಡ ಶುಭ ಫಲಗಳನ್ನ ಮೇ 14ರ ನಂತರ ವರ್ಷ ಪೂರ್ತಿ ಕುಂಭರಾಶಿಯವರು ಗುರುವಿನಿಂದ ಪಡಿತಾರೆ. ಇನ್ನು ಶನಿಯ ಒಂದು ಬಲವನ್ನು ನೋಡಿದಾಗ ಶನಿ ಜನ್ಮ ರಾಶಿನಲ್ಲೇ ಇದ್ದಾನೆ. ಜನ್ಮ ರಾಶಿನಲ್ಲೇ ಶನಿ ಇದ್ದಾಗ ರೋಗ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಮರಣ ಅಥವಾ ಅಶುಭ ಸೂಚಕ ಅಂತ ತೋಳ್ತಾರೆ. ನೋಡಿ, ಕುಂಭರಾಶಿಯವರಿಗೆ ಏನೋ ಅಶುಭ ಫಲಗಳು ಸದ್ಯದ ಪರಿಸ್ಥಿತಿನಲ್ಲಿ ಕಾಡ್ತಾ ಇರತ್ತೆ, ಅಥವಾ ಅಟ್ the worst condition ಮರಣ ಉಂಟಾಗತ್ತೆ, ಕಲಹ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜನಗಳಲ್ಲಿ ವೈರ, ಮನಸ್ತಾಪ, ಮಾತಿನಿಂದ ಕಲಹ ಎಲ್ಲವೂ ಉಂಟಾಗ್ತಕ್ಕಂಥದ್ದು, ಮತ್ತೆ ಪುತ್ರ ಹಾನಿ ಉಂಟಾಗ್ತಕ್ಕಂಥದ್ದು, ಮಕ್ಕಳನ್ನು ಕಳ್ಕೊಳ್ತಕ್ಕಂಥದ್ದು ಅಥವಾ ಮಕ್ಕಳ ಜೊತೆನೆ ವೈರತ್ವ ಉಂಟಾಗ್ತಕ್ಕಂಥದ್ದು ಆಗತ್ತೆ, ಚಿತ್ತ ಭ್ರಮೆ ಉಂಟಾಗತ್ತೆ, ಮಾನಸಿಕ ಭ್ರಮೆ ಉಂಟಾಗತ್ತೆ. ಈ ಕುಂಭರಾಶಿಯವರಿಗೆ ಮಾನಸಿಕ ಭ್ರಮೆ ಅಂದರೆ ತಾವು ಬಹಳ ಸರಿಗಿದೀವಿ ಅಂತ ಅಂದ್ಕೊಂಡಿರ್ತಾರೆ, ಆದರೆ ಅದೆಲ್ಲವೂ ಸ್ವಲ್ಪ ಕಾಲದಲ್ಲೇ ಎಲ್ಲನೂ ಗೊತ್ತಾಗತ್ತೆ, ಆ ಥರ ಆಗ್ತಕ್ಕಂಥದ್ದು. ಅಗ್ನಿ, ವಿಷ ಅಥವಾ ಈ ರಾಸಾಯನಿಕ ವಸ್ತುಗಳಿಂದ ತೊಂದರೆ ಅಥವಾ ನಷ್ಟ ಅಂತ ತಗೊಂಡಿದ್ದಾರೆ ಸ್ಪಷ್ಟವಾಗಿ. ಅಗ್ನಿ, any kind of fire incidents, ಬೆಂಕಿ ತಗುಲ್ತಕ್ಕಂಥದ್ದು, ಕುಂಭರಾಶಿಯವರಿಗೆ ದೇಹಕ್ಕೆ ಬೆಂಕಿ ತಗುಲ್ತಕ್ಕಂಥದ್ದು, ಅಥವಾ ವಿಷಾಹಾರ ಫುಡ್ ಪಾಯ್ಸನಿಂಗ್ ಆಗ್ತಕ್ಕಂಥದ್ದು, ಅಥವಾ ರಾಸಾಯನಿಕ ವಸ್ತುಗಳನ್ನ ಕೆಮಿಕಲ್ಸ್ ಅವುಗಳಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು ಅಥವಾ ನಷ್ಟ ಉಂಟಾಗ್ತಕ್ಕಂಥದ್ದು, ವಾತಜ ವ್ಯಾಧಿಗಳು, ಕಾಲು ನೋವು ಅಥವಾ ಕಾಲಿನ ನರ ಹಿಡ್ಕೊಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಆಗ್ತಕ್ಕಂಥದ್ದು, ಪರಸ್ಥಳವಾಸ ಆಗ್ತಕ್ಕಂಥ ಯೋಗ. ತಾವು ಇರ್ತಕ್ಕಂಥ ಮನೆ ಬಿಟ್ಟು ಬೇರೆ ಕಡೆ ಇರಬೇಕು, ಎಲ್ಲಿ ಬೇಕಾದ್ರೆ ಬೇರೆ ಊರು ಬೇಕಾದ್ರೂ ಆಗಿರ್ಬೋದು, ಜೈಲು ಬೇಕಾದ್ರೂ ಆಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು, ಹಾಗೆ ಆಗ್ತಕ್ಕಂತಹ ಒಂದು ಯೋಗ ಇರುತ್ತೆ. ಆದರೆ ಶನಿ ಮಾರ್ಚ್ 29ರ ನಂತರ ಮೀನರಾಶಿಗೆ ಪ್ರವೇಶ ಆದಾಗ ಶನಿ ಎರಡನೇ ಮನೆಗೆ ಬರ್ತಾನೆ. ಆ ಎರಡನೇ ಮನೆಗೆ ಬಂದಾಗ ಮಾತಿನಿಂದ ಸಿಕ್ಕಾಕೊಳ್ತಾರೆ ಜನಗಳು. ಮುಖ್ಯವಾಗಿ ದ್ವಿತೀಯಂ ಧನವಾಗ್ವಿತ್ತಂ ಕುಟುಂಬಂ ನೇತ್ರ ಸಂಜ್ಞಕಂ ಅಂತ ಶಾಸ್ತ್ರ ಹೇಳುತ್ತೆ. ಮಾತಿನಿಂದ ಸಿಕ್ಕಾಕೊಳ್ತಾರೆ, ಧನ ನಷ್ಟ ಆಗತ್ತೆ, ದ್ರವ್ಯ ನಷ್ಟ ಆಗತ್ತೆ, ತಮ್ಮ ಆಸ್ತಿಯನ್ನ ಕಳ್ಕೊಳ್ತಕ್ಕಂತಹ ಪಾಸಿಬಿಲಿಟೀಸ್ ಇರುತ್ತೆ, ಸುಖ ನಾಶ ಆಗತ್ತೆ. ಇಷ್ಟು ದಿನ ಸುಖವಾಗಿ ಇದ್ವಿ ಅನ್ನೋ ಭ್ರಮೆನಲ್ಲಿರ್ತಾರೆ, ಆದರೆ ಆ ಸುಖವೂ ನಾಶ ಆಗತ್ತೆ. ಸಂತಾನಕ್ಕೆ ಅಂದರೆ ತಮ್ಮ ಮಕ್ಕಳಿಗೆ ತೊಂದರೆ ಉಂಟಾಗ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ಕುಟುಂಬದಲ್ಲಿ ವಿನಾಕಾರಣ ಮನಸ್ತಾಪ ಅಥವಾ ಕಲಹ ಉಂಟಾಗ್ತಕ್ಕಂಥದ್ದು, ಮಾನಹಾನಿ ಉಂಟಾಗತ್ತೆ ಕುಂಭರಾಶಿಯವರಿಗೆ. ಮಾನಹಾನಿ, ಇಷ್ಟು ದಿನ ಕಾಪಾಡ್ಕೊಂಡ್ ಬಂದಿದ್ದಂತಹ ಒಂದು ಪ್ರತಿಷ್ಠೆ ಗೌರವ ಎಲ್ಲ ನಾಶ ಆಗತ್ತೆ. ಹಾಗಾಗಿ ಶನಿ ದ್ವಿತೀಯಕ್ಕೆ ಬಂದಾಗ ಅಲ್ಲಿ ಬಹಳ ಯಾಕೆಂದ್ರೆ ಇನ್ನೂ 7.5 ಲಾಸ್ಟ್ ನಡೀತಾನೆ ಇರುತ್ತೆ. ಆದ್ರಿಂದ ಬಹಳ ಎಚ್ಚರಿಕೆಯಲ್ಲಿ ಕುಂಭರಾಶಿಯವರು ಇರಬೇಕಾಗತ್ತೆ. ವರ್ಷ ಫುಲ್ಲು ಶನಿಯಿಂದ ಒಳ್ಳೆ ಫಲ ಇಲ್ಲ ಅವರಿಗೆ. ಅದೇ ರೀತಿಯಲ್ಲಿ ರಾಹುವಿನ ಫಲವನ್ನು ನೋಡಿದಾಗ ರಾಹು ಸದ್ಯದ ಪರಿಸ್ಥಿತಿನಲ್ಲಿ ದ್ವಿತೀಯ ಸ್ಥಾನದಲ್ಲಿ ಇದ್ದಾನೆ. ರಾಹು ದ್ವಿತೀಯ ಸ್ಥಾನದಲ್ಲಿ ಇದ್ದಾಗ ಧನನಾಶ ಉಂಟು ಮಾಡ್ತಾನೆ. ವಿನಾಕಾರಣ ಬಂಧು ಮಿತ್ರರಲ್ಲಿ ಜನಗಳಲ್ಲಿ ದ್ವೇಷ ಅಥವಾ ಕಲಹವನ್ನ ಮನಸ್ತಾಪಗಳನ್ನ ಉಂಟು ಮಾಡ್ತಾನೆ. ಸ್ವಜನರೊಡನೆ ವೈರ, ಅಂದ್ರೆ ತಾವು ಯಾರನ್ನ ನಂಬಿರ್ತಾರೆ ಅವರೇ ಇವರಿಗೆ ಕಂಟಕ ಆಗ್ತಾರೆ. ಹಾಗಾಗಿ ಈ ಕುಂಭರಾಶಿಯವರು ಯಾರನ್ನೂ ಸದ್ಯದ ಪರಿಸ್ಥಿತಿನಲ್ಲಿ ನಂಬದೇ ಇರತಕ್ಕಂತಹದ್ದು ಬಹಳ ಸೂಕ್ತ ಆಗಿರತ್ತೆ. ಸ್ವಜನರೊಡನೆ ವೈರ ಅಂದಾಗ ಮತ್ತೆ ಧನ ಕಷ್ಟ, ತಾವು ಸಂಪಾದನೆ ಮಾಡಿರ್ತಕ್ಕಂತಹ ಹಣನೇ ಕೈ ತಪ್ಪು ಹೋಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ, ಹಣಕ್ಕೆ ಕಷ್ಟ ಉಂಟಾಗತ್ತೆ. ಹಾಗಾಗಿ ಈ ಒಂದು ಕುಂಭರಾಶಿಯವರಿಗೆ ಹಣದ ಅಭಾವ ಉಂಟಾಗತ್ತೆ, ನೇತ್ರಬಾಧೆ ಉಂಟಾಗತ್ತೆ. ಮತ್ತೆ ಈ ಕುಂಭರಾಶಿಯವರು ಮಾತಿನಿಂದ ಸಿಕ್ಕಾಕೊಳ್ತಕ್ಕಂತಹ ಪಾಸಿಬಿಲಿಟಿನೂ ಇರುತ್ತೆ. ಇನ್ನು ರಾಹು ಮೇ 18ಕ್ಕೆ ಕುಂಭರಾಶಿಗೆ ಬರ್ತಾನೆ. ಅಂದರೆ ಜನ್ಮರಾಶಿಗೆ ಬಂದಾಗ ಶಾರೀರಿಕ ಪೀಡೆ ನೋಡಿ, ದೈಹಿಕ ಪೀಡೆಯನ್ನು ತಗೊಂಡು ಇಷ್ಟೊತ್ತು ಮಾನಸಿಕ ಪೀಡೆ ಹೇಳಿದ್ದಾಯ್ತು ಶಾಸ್ತ್ರದಲ್ಲಿ. ಈಗ ಶಾರೀರಿಕ ಪೀಡೆ, ಶರೀರಕ್ಕೇನೆ ತೊಂದರೆ, ದೇಹಕ್ಕೆ ತೊಂದರೆ ಉಂಟಾಗ್ತಕ್ಕಂಥದ್ದು, ದೇಹಕ್ಕೆ ಗಾಯ ಉಂಟಾಗ್ತಕ್ಕಂಥದ್ದು, ದೇಹದಲ್ಲಿ ಯಾವುದೋ ಭಾಗ ಉಲ್ಬಣ ಆಗ್ತಕ್ಕಂಥದ್ದು, ಏನೋ ಒಂದು ರೀತಿಯಾದಂತಹ ಚಿಂತೆ ಅಥವಾ ಶೋಕ ಅಥವಾ ಭಯ ಉಂಟಾಗ್ತಕ್ಕಂಥದ್ದು, ಮಾನಸಿಕ ಅಶಾಂತಿ ಉಂಟಾಗ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ಮತ್ತೆ ನಷ್ಟ ಬುದ್ಧಿ ಅಂತ ತಗೊಂಡಿದ್ದಾರೆ. ಬುದ್ಧಿ ಇರ್ತಕ್ಕ ಎಷ್ಟೇ ಬುದ್ಧಿವಂತರು ಅಂತ ಅನ್ಕೊಂಡು, ಯಾಕಂದ್ರೆ ಕುಂಭರಾಶಿನಲ್ಲಿ ಕೆಲವರು ತುಂಬಾ ಬುದ್ಧಿವಂತರು ನಾವು ಅಂತ ಅನ್ಕೊಂಡಿರ್ತಾರೆ, ಆದರೆ ಅವರ ಬುದ್ಧಿ ಎಲ್ಲವೂ ನಷ್ಟವಾಗಿ ಹೋಗುತ್ತೆ. ಚಿಂತೆ ಮತ್ತು ದುಃಖ ಕಾಡೋದಕ್ಕೆ ಶುರುವಾಗತ್ತೆ, ಕಾಲಿನ ಸಮಸ್ಯೆ ಉಂಟಾಗತ್ತೆ. ಹಾಗಾಗಿ ಈ ಕುಂಭರಾಶಿಗೆ ರಾಹುವಿನಿಂದ ಈ ಸಂವತ್ಸರದಲ್ಲಿ ಶುಭ ಫಲ ಅನ್ನತಕ್ಕಂತಹದ್ದು ಇಲ್ಲ. ಇನ್ನು ಕುಂಭರಾಶಿಗೆ ಈ ಒಂದು ಕೇತು ಬಂದು ಅಷ್ಟಮದಲ್ಲಿ ಇದ್ದಾನೆ. ಅಷ್ಟಮದಲ್ಲಿ ಕೇತು ಇದ್ದಾಗ ಭಯ ಉಂಟಾಗತ್ತೆ, ಧನನಾಶ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಅಟ್ the worst condition ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು ಅಥವಾ ಮರಣ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ದೀರ್ಘಾವಧಿ ರೋಗಗಳು ಪ್ರಾರಂಭ ಆಗ್ತಕ್ಕಂಥದ್ದು ಅಥವಾ ಆಲ್ರೆಡಿ ಇದ್ರ ಉಲ್ಬಣ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಕುಂಭರಾಶಿಯವರಿಗೆ ಕೇತು ಅಷ್ಟಮದಲ್ಲಿ ಸದ್ಯದ ಪರಿಸ್ಥಿತಿನಲ್ಲಿ ಮೇ 18ರ ತನಕ, ಮೇ 18 ಆದಮೇಲೆ ಕುಂಭರಾಶಿಯವರಿಗೆ ಸಪ್ತಮಕ್ಕೆ ಬರ್ತಾನೆ ಕೇತು. ಕೇತು ಸಪ್ತಮಕ್ಕೆ ಬಂದಾಗ ದಾಂಪತ್ಯದಲ್ಲಿ ಕಲಹ ಅಥವಾ ಭಿನ್ನಾಭಿಪ್ರಾಯ ಅಥವಾ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಮತ್ತೆ ವಿವಾಹ ವಿಳಂಬ ಆಗತಕ್ಕಂತಹ ಯೋಗ, ಮತ್ತೆ ಧನ ನಷ್ಟ ಆಗತಕ್ಕಂತಹ ಯೋಗ, ಧನಕ್ಕೋಸ್ಕರ ಕಷ್ಟ ಆಗತಕ್ಕಂತಹ ಯೋಗ, ಪ್ರಯಾಣದಲ್ಲಿ ತೊಂದರೆ ಅಥವಾ ನಷ್ಟ ಉಂಟಾಗ್ತಕ್ಕಂತಹದ್ದು, ಮತ್ತೆ ಪಾಲುದಾರಿಕೆ ವ್ಯಾಪಾರಗಳು, ಜಾಯಿಂಟ್ ಬಿಸ್ನೆಸ್ ಏನೇ ಮಾಡ್ತಿದ್ರು, ಅದು ಬಿಸ್ನೆಸ್ ಪೀಪಲ್ ಆಗಿರಲಿ, ಪೊಲಿಟಿಷಿಯನ್ಸ್ ಆಗಿರಲಿ, ಬೇರೆ ಯಾರೇ ಆಗಿರಲಿ, ಅವರಲ್ಲಿ ಭಿನ್ನಾಭಿಪ್ರಾಯಗಳು ಬಂದು ಅದು ಬಿಟ್ಟು ಹೋಗ್ತಕ್ಕಂಥದ್ದು ಅಥವಾ ಲಾಸ್ ಆಗ್ತಕ್ಕಂಥದ್ದು ಆಗತ್ತೆ. ಹಾಗಾಗಿ ಈ ಕುಂಭರಾಶಿಯವರು ಈ ವರ್ಷದಲ್ಲಿ ಮುಕ್ಕಾಲು ಭಾಗ ಅಶುಭ ಫಲಗಳನ್ನ, ಕಾಲು ಭಾಗ ಶುಭ ಫಲಗಳನ್ನ ಕಾಣ್ತಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಶನಿ ರಾಹು ಕೇತುಗಳಿಂದ ಯಾವುದೂ ಪಾಸಿಟಿವ್ ರಿಸಲ್ಟ್ಸ್ ಇಲ್ಲ ಅವರಿಗೆ, ಗುರುವಿನಿಂದ ಸದ್ಯಕ್ಕೂ ಇಲ್ಲ. ಆದರೆ ಗುರು ಮೇ ನಂತರದಲ್ಲಿ 5ನೇ ಮನೆಗೆ ಬಂದಾಗ ಶುಭ ಫಲಗಳನ್ನು ಕೊಡ್ತಾನೆ. ಆದ್ರಿಂದ ಅಲ್ಲಿ ಕಾಲು ಭಾಗ ಮಾತ್ರ ಪಾಸಿಟಿವ್, ಇನ್ನು 4 ಗ್ರಹಗಳಲ್ಲಿ ಇನ್ನು ಮುಕ್ಕಾಲು ಭಾಗ ನೆಗೆಟಿವ್ ರಿಸಲ್ಟ್ಸ್ ಇರುತ್ತೆ. ಆದ್ರಿಂದ ಈ ಕುಂಭರಾಶಿಯವರು ಗುರುವಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಗುರು ಶಾಂತಿಯನ್ನ, ಅಂದರೆ ಶಿವ ಮತ್ತೆ ವಿಷ್ಣುವಿನ ಆರಾಧನೆಯನ್ನ, ಮತ್ತೆ ನೀವು ಯಾರನ್ನ ಗುರುಗಳು ಅಂತ ಕನ್ಸಿಡರ್ ಮಾಡಿರ್ತೀರೋ ಅವರಿಗೆ ಸೇವೆಯನ್ನ, ಸಹಾಯವನ್ನ ಮಾಡತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನ ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥದ್ದು, ಅವ್ರಿಗೆ ಏನು ಬೇಕೋ ಅದನ್ನು ಸಹಾಯ ಮಾಡತಕ್ಕಂಥದ್ದು, ಈ ರೀತಿಯಾಗಿ ಮಾಡೋದ್ರಿಂದ ಗುರುವಿನ ಒಂದು ಅನುಗ್ರಹ ಉಂಟಾಗತ್ತೆ. ಅದೇ ರೀತಿಯಲ್ಲಿ ಶನಿ ಅನುಗ್ರಹ ಬೇಕು ಅಂದರೆ ಶನಿ ಶಾಂತಿಯನ್ನು ಮಾಡತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಒಂದು ಶನಿ ಒಂದು ಪ್ರತಿ ಶನಿವಾರ ಏನು ಬರುತ್ತೆ ಅವತ್ತು ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚತಕ್ಕಂತಹದ್ದು, ಮತ್ತು ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಕ್ಕಂತಹದ್ದು, ಸಾಧ್ಯ ಆದರೆ ಪ್ರತಿ ಶನಿವಾರ ಕರಿ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ಯಥಾಶಕ್ತಿ ದಾನ ಮಾಡ್ತಕ್ಕಂತಹದ್ದು, ಅಥವಾ ನೀವು ತಿಂಗಳಿಗೆ ಒಮ್ಮೆ ಆದರೂ ದಾನ ಮಾಡ್ತಕ್ಕಂತಹದ್ದು, ಇವೆಲ್ಲವನ್ನು ಮಾಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಅದೇ ರೀತಿಯಲ್ಲಿ ಈ ಒಂದು ರಾಹು ಮತ್ತು ಕೇತುಗಳ ಒಂದು ಫಲವನ್ನು ಅಥವಾ ಒಂದು ಪರಿಹಾರವನ್ನು ನೋಡಿದಾಗ ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂತಹದ್ದು, ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ನಾಗದೇವತೆಗಳು ಮತ್ತು ಸರ್ಪದೇವತೆಗಳ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ನಾಗಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡ್ತಕ್ಕಂಥದ್ದು ಬಹಳ ಅನುಕೂಲವನ್ನು ಉಂಟು ಮಾಡ್ತಕ್ಕಂಥದ್ದು. ಇವೆಲ್ಲದರ ಜೊತೆಗೆ ಪ್ರತಿದಿನ ಹಸುವಿಗೆ ಆಹಾರವನ್ನು ನೀವು ಕೊಡ್ತಕ್ಕಂಥದ್ದು, ಮತ್ತು ನಾಯಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಪಕ್ಷಿಗಳಿಗೆ ಅದಕ್ಕೆ ಬೇಕಾದಂತಹ ಆಹಾರವನ್ನು ಕೊಡೋದ್ರಿಂದ ನಿಮ್ಮ ಕಷ್ಟಗಳು ನಿವಾರಣೆಯಾಗಿ ನೀವು ಈ ಒಂದು ತೊಂದರೆ ಏನಿದೆ ಆ ತೊಂದರೆಯಿಂದ ಸಿಕ್ಕಾಕೊಳ್ಳದೆ ಸುಲಭವಾಗಿ ಆಚೆಗೆ ಬರೋದಕ್ಕೆ ಈ ದೇವತಾರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಹಾಗೆ ಈ ಕುಂಭರಾಶಿಯವರಿಗೆ ಇನ್ನೇನಾದರೂ ಅಧಿಕವಾದಂತಹ ಪ್ರಶ್ನೆ ಅಥವಾ ಸಂಶಯಗಳು ಏನಾದರೂ ಇತ್ತು ಅಂದರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರ್ತಕ್ಕಂತಹ ನಮ್ಮ ನಂಬರ್ಗೆ ನೀವು ಮೆಸೇಜನ್ನು ಮಾಡ್ತು ಅಂದರೆ, ಪ್ರಶ್ನೆಯನ್ನು ಕೇಳ್ತು ಅಂದರೆ ಅಥವಾ ಸಂಶಯವನ್ನು ಕೇಳ್ತು ಅಂದರೆ ನಾವು ಅದಕ್ಕೆ ಸೂಕ್ತ ಉತ್ತರ ಅಥವಾ ಪರಿಹಾರವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ಕುಂಭರಾಶಿಯವರು ಎಲ್ರಿಗೂ ಕೂಡ ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದಾಗಲಿ, ಕೆಟ್ಟ ಜನಗಳಿಗೆ ಭಗವಂತ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.